ಪ್ರಿಯ ವೀಕ್ಷಕರೇ, ಗುಹೆಯಿಂದ ಒಂದು ಸುರಂಗ ಮಾರ್ಗ ಕಾಶಿಯ ವಾರಾಣಸಿವರೆಗೆ ಹೋಗುತ್ತದೆ. ಇನ್ನೊಂದು ಸುರಂಗ ಮಾರ್ಗ ಕುಮಾರಧಾರ ನದಿವರೆಗೂ ಹೋಗುತ್ತದೆ. ಈ ಗುಹೆಯಲ್ಲಿ ಈಗಲೂ ಹೋಗಲು ಸಾಧ್ಯವೇ? ಈ ಗುಹೆ ಹಿಂದೆ ರಹಸ್ಯವೇನು? ಈ ಗುಹೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಿರ್ಮಾಣವಾಗಿದ್ದು ಯಾಕೆ? ನೀವೇನಾದರೂ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದಾಗ ಈ ಗುಹೆಗೆ ಭೇಟಿ ಕೊಟ್ಟಿದ್ದು ಇದೆಯಾ? ಒಂದು ವೇಳೆ ಭೇಟಿ ಕೊಟ್ಟರೆ ಈ ಗುಹೆಯ ಹಿಂದಿನ ರಹಸ್ಯವೇನು? ಸಮಗ್ರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡೋಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರಿಯ ವೀಕ್ಷಕರೇ, ಸುತ್ತಲೂ ಹಸಿರಿನಿಂದ ಕಂಗೊಳಿಸುತ್ತಾ ಮುಗಿಲನ್ನು ಮುಟ್ಟುವಂಥ ಪರ್ವತ ಶ್ರೇಣಿಗಳು, ಅವುಗಳ ನಡುವೆ ತೂಗು ತೆನೆಯುವ ತೆಂಗು ಅಡಿಕೆ ತೋಟಗಳು, ಜಿಳು ಜಿಳು ಹರಿಯುವ ಕುಮಾರ ನದಿ, ದೇಗುಲದಿಂದ ಹೊರಹೊಮ್ಮುವ ಗಂಟೆ ಶಬ್ದ. ಹೌದು, ಇದುವೇ ಮಹಾಕ್ಷೇತ್ರಗಳಲ್ಲಿ ಒಂದಾದ ಪರಶುರಾಮನ ಸೃಷ್ಟಿಯ ನಾಗಪೂಜೆಯ ನಾಡು ಶ್ರೀ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕಾಣಿಸುವ ದಿನನಿತ್ಯದ ರಮಣೀಯ ದೃಶ್ಯಗಳು. ಆದರೆ ಇಂತಹ ರಮಣೀಯ ತಾಣದಲ್ಲಿ ಒಂದು ನಿಗೂಢ ರಹಸ್ಯ ಗುಹೆ ಇದೆ ಎಂದರೆ ನೀವು ನಂಬಲು ಸಾಧ್ಯವೇ? ಹೌದು, ಇದು ಸುಬ್ರಹ್ಮಣ್ಯ ದೇವಾಲಯದಿಂದ ಕುಮಾರಧಾರ ನದಿಗೆ ಹೋಗುವ ಹಾದಿಯಲ್ಲಿದೆ. ಇದನ್ನೇ ವಿಲದ್ವಾರ ಗುಹೆ ಎಂದು ಕರೆಯುತ್ತಾರೆ. ದಂತಕಥೆಗಳ ಪ್ರಕಾರ ನಾಗಗಳ ರಾಜನಾದ ವಾಸುಕಿಯು ಗರುಡನ ಆವೇಶದಿಂದ ತಪ್ಪಿಸಿಕೊಳ್ಳಲು ಮತ್ತೆ ತನ್ನನ್ನು ತಾನು ಕಾಪಾಡಿಕೊಳ್ಳಲು ಈ ಗುಹೆಯಲ್ಲಿ ಅವಿತು ಕುಳಿತುಕೊಂಡಿದ್ದನೆಂದು ಹೇಳುತ್ತಾರೆ. ವಿಲದ ದ್ವಾರ ಗುಹೆಯು ನೈಸರ್ಗಿಕವಾಗಿ ನಿರ್ಮಾಣಗೊಂಡು ಪ್ರವೇಶ ಮತ್ತು ನಿರ್ಗಮನ ದ್ವಾರಗಳು ಕೂಡ ಹೊಂದಿದೆ. ವಿಲದ್ವಾರ ಗುಹೆ 10 ಅಡಿ ಉದ್ದ, 30 ಅಡಿ ಆಳ ಇದೆ. ಇದರ ಸುತ್ತಲೂ ಸುಂದರವಾದ ಉದ್ಯಾನವನ ಕೂಡ ಇದೆ. ವಾಸುಕಿಯ ಆಶೀರ್ವಾದ ಪಡೆಯಲು ಸಾವಿರಾರು ಭಕ್ತಾದಿಗಳು ಇಲ್ಲಿ ದಿನನಿತ್ಯ ಆಗಮಿಸುತ್ತಾರೆ. ಆದರೆ ಈ ಬಿಲದ ದ್ವಾರಕ್ಕೆ ಭೇಟಿ ಕೊಟ್ಟವರಿಗೆ ಈ ಗುಹೆಯ ಹಿಂದೆ ಇರುವ ರಹಸ್ಯ ಬಗ್ಗೆ ಇಂದು ನಾನು ನಿಮಗೆ ಹೇಳಕ್ಕೆ ಹೋಗ್ತಾ ಇದ್ದೀನಿ. ಹಿಂದೆ ಋಷಿ ಕಶ್ಯಪ್ ಮಹಾಮುನಿಗಳಿಗೆ 13 ಜನ ಪತ್ನಿಯರು ಇದ್ದರು. ಅವರೆಲ್ಲ ದಕ್ಷನ ಮಕ್ಕಳು. ಆದರೆ ಅಕ್ಕ ತಂಗಿಯರು ಅದರಲ್ಲಿ ಕದ್ರು ಮತ್ತು ವಿನುತ ಕೂಡ ಒಬ್ಬರಾಗಿದ್ದರು. ಒಂದು ದಿನ ಕದ್ರು ಸಹೋದರಿಯೊಂದಿಗೆ ಮೋಸದ ಪಂದ್ಯ ಕಟ್ಟಿ ತನ್ನ ಚರಣದಾಸಿಯಾಗಿ ಮಾಡಿಕೊಳ್ಳುತ್ತಾಳೆ. ಇದಕ್ಕೆ ತನ್ನ ಮಕ್ಕಳಾದ ಸರ್ಪಗಳ ಸಹಾಯ ಕೂಡ ಅವಳು ಪಡೆಯುತ್ತಾಳೆ. ಇದು ವಿನೂತನ ಮಗನಾದ ಗರುಡನಿಗೆ ತಿಳಿದು ಬರುತ್ತದೆ. ತನ್ನ ತಾಯಿಗೆ ಆದಂಥ ಮೋಸವನ್ನು ತಾಳಲಾರದೆ ದ್ವೇಷದಿಂದ ಸಹಸ್ರ ಸಹಸ್ರ ಹಾವುಗಳನ್ನು ಕುಕ್ಕಿ ಮುಕ್ಕಿ ಕೊಲ್ಲಲು ಪ್ರಾರಂಭಿಸುತ್ತಾನೆ. ಗರುಡದಿಂದ ಪ್ರಾಣಭಯದಿಂದ ಶೇಷನಾಗ ಪಾತಾಳವನ್ನು ಸೇರಿಕೊಂಡರೆ ಅನಂತನು ವೈಕುಂಠಕ್ಕೆ ಹಾರಿ ತಲುಪುತ್ತಾನೆ. ಇತರ ನಾಗಗಳು ಶಿವನ ಕೊರಳಿನಲ್ಲಿ ಸುತ್ತಿಕೊಳ್ಳುತ್ತವೆ. ಕಾಳಿ ಎಂಬುವ ಹಾವು ನಂದಗೋಕುಲದ ಯಮುನದಲ್ಲಿ ಅಡಗಿಕೊಳ್ಳುತ್ತೆ. ಹಾಗೆ ಶಂಖಪಾಲ, ಮಧುರ, ಅನಾಗದಿ ಸರ್ಪಗಳು ಒಂದೊಂದು ಕಡೆಯಲ್ಲಿ ಅಡಗಿಕೊಳ್ಳುತ್ತವೆ. ಆದರೆ ವಾಸುಕಿ ಎನ್ನುವ ಮಹಾಸರ್ಪವೊಂದು ಗರುಡನ ಭಯದಿಂದ ಕರ್ನಾಟಕದಲ್ಲಿರುವ ತುಳುನಾಡಿಗೆ ಓಡಿ ಬರುತ್ತದೆ. ತುಳುನಾಡಿನ ತಪ್ಪಲಿನ ಸಹ್ಯಾದ್ರಿ ಮಡಿಲಿನ ಧಾರಾ ನದಿಯ ಪಕ್ಕದಲ್ಲಿರುವ ಬಿಲದ ದ್ವಾರ ಎನ್ನುವ ಗುಹೆಯಲ್ಲಿ ಅಡಗಿಕೊಳ್ಳುತ್ತದೆ. ಈ ವಿಷಯ ಹೇಗೋ ಗರುಡನಿಗೆ ತಿಳಿದು ಬರುತ್ತದೆ. ಅವರ ಇಬ್ಬರ ನಡುವೆ ಘನಘೋರ ಯುದ್ಧ ನಡೆದು ಬಿಡುತ್ತದೆ. ಈ ವಿಷಯ ತಿಳಿದ ಅವರ ಇಬ್ಬರ ಅಪ್ಪನಾದ ಕಶ್ಯಪ್ ಈ ಯುದ್ಧವನ್ನು ತಡೆಯುತ್ತಾನೆ ಹಾಗೂ ಮಹಾಶಿವ ಭಕ್ತನಾದ ವಾಸುಕಿಯಿಂದ ಹಲವು ಲೋಕ ಕಲ್ಯಾಣಕ್ಕೆ ನಡೆಯಬೇಕಾದ ಕೆಲಸಗಳು ಇದ್ದಾವೆ ಎಂದು ಗರುಡನಿಗೆ ತಿಳಿ ಹೇಳುತ್ತಾನೆ. ಗರುಡ ತನ್ನ ಹಸಿವನ್ನು ನುಂಗಿಕೊಳ್ಳುವಂತೆ ಕೇಳಿಕೊಂಡಾಗ ಮನಿಲ ದ್ವೀಪದಲ್ಲಿ ದುಷ್ಟ ಬೇಡರು ಮತ್ತು ಹಾವುಗಳನ್ನು ತಿಂದು ಹಸಿವನ್ನು ನುಂಗಿಕೊಳ್ಳು ಎಂದು ಹೇಳುತ್ತಾನೆ. ವಾಸುಕಿಯು ತನ್ನ ಪ್ರಾಣಭಯವನ್ನು ಹೋಗಲಾಡಿಸಲು ಅಪ್ಪನನ್ನು ಕೇಳಿಕೊಳ್ಳುತ್ತಾನೆ. ಆಗ ಕಶ್ಯಪ್ ಮುನಿಗಳು ಶಿವನನ್ನು ಕುಳಿತು ತಪಸ್ಸು ಆಚರಿಸಲು ಹೇಳುತ್ತಾನೆ. ವಾಸುಕಿಯು ತನ್ನ ತಪಸ್ಸಿನ ಮೂಲಕ ಶಿವನನ್ನು ಒಲಿಸಿಕೊಂಡು ತನ್ನ ಪ್ರಾಣಭಯದಲ್ಲಿ ಹೋಗಲಾಡಿಸುವಂತೆ ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಶಿವನು ತಥಾಸ್ತು ಎನ್ನುತ್ತಾನೆ. ವಾಸುಕಿ, ಚಿಂತಿಸಬೇಡ, ಮುಂದಿನ ಕಲ್ಪದಲ್ಲಿ ಸರ್ಪಕುಲದ ರಕ್ಷಣೆಗಾಗಿ ಸುಬ್ರಹ್ಮಣ್ಯ ಸ್ವಾಮಿಯು ತನ್ನ ಮಗನಾಗಿ ಜನಿಸುತ್ತಾನೆ. ಆ ದಿನವು ಬೇಗ ಸನಿಹವಾಗುತ್ತಿದೆ. ಇಲ್ಲೇ ಇದ್ದುಕೊಂಡು ತಪಸ್ಸು ಆಚರಿಸು ಎಂದು ಶಿವನು ಅವನಿಗೆ ಹೇಳುತ್ತಾನೆ. ಹೀಗೆ ಹಲವು ವರ್ಷಗಳು ಕಳೆಯುತ್ತವೆ. ಸುಬ್ರಹ್ಮಣ್ಯ ಸ್ವಾಮಿಯು ತಾರಕಾಸುರನ ಕೊಂದು ತನ್ನ ರಕ್ತಸಿಕ್ತ ಆಯುಧಗಳನ್ನು ಧಾರಾ ನದಿಗೆ ತಂದು ತೊಳೆಯುತ್ತಾನೆ. ಅಂದಿನಿಂದ ಆ ನದಿಯು ಕುಮಾರಧಾರ ಎಂದು ಹೊಸ ನಾಮ ಹೊಂದುತ್ತದೆ. ಇಂದ್ರ ತನ್ನ ಮಗಳಾದ ದೇವಸೇನೆಯೊಂದಿಗೆ ಓಡಿ ಓಡಿ ಬಂದು ಪ್ರಾರ್ಥಿಸಿಕೊಳ್ಳುತ್ತಾನೆ. ಷಣ್ಮುಖನ ಒಪ್ಪಿಗೆಯನ್ನು ಪಡೆದು ಸಕಲ ದೇವರುಗಳ ಮುಂದೆ ಕುಮಾರಧಾರ ತಪದಲ್ಲಿ ಚಂಪಷಷ್ಠಿ ದಿನದ ಸುಳಿಗೆಯಲ್ಲಿ ಸುಬ್ರಹ್ಮಣ್ಯ ಹಾಗೂ ದೇವಸೇನೆಯ ಮದುವೆಯಾಗುತ್ತದೆ. ಮುಂದೆ ವಾಸುಕಿಯು ಇಚ್ಛೆಯಂತೆ ತನ್ನ ಪತ್ನಿಯಾದ ದೇವಸೇನೆ ಹಾಗೂ ವಾಸುಕಿಯ ಜೊತೆಯಲ್ಲಿ ಕುಕ್ಕೆಯಲ್ಲಿ ನೆಲೆಸಲು ಸುಬ್ರಹ್ಮಣ್ಯನು ಇಚ್ಛಿಸಿದಾಗ ವಿಶ್ವಕರ್ಮ ಮೂರ್ತಿಯನ್ನು ಮಾಡಿಕೊಡುತ್ತಾನೆ. ಬ್ರಹ್ಮ ಅದನ್ನು ಎಲ್ಲರ ಸಮ್ಮುಖದಲ್ಲಿ ಪ್ರತಿಷ್ಠಾಪನೆ ಮಾಡುತ್ತಾನೆ. ಹೀಗೆ ಸುಬ್ರಹ್ಮಣ್ಯ ಸ್ವಾಮಿ ಕುಕ್ಕೆಯಲ್ಲಿ ಬಂದು ನೆಲೆಸಿರುವ ಒಂದು ಕಥೆಯಾಗಿದೆ ಹಾಗೂ ಬಿಲದ ದ್ವಾರದ ಗುಹೆಯ ರಹಸ್ಯವಾಗಿದೆ. ಸುಬ್ರಹ್ಮಣ್ಯ ದೇವರನ್ನು ಧರೆಗೆ ಇಳಿಸಿದ ವಾಸುಕಿಯನ್ನು ತುಳುನಾಡಿನ ಮನೆ ಮನೆಯಲ್ಲಿ ನಾಗಬ್ರಹ್ಮ ಎನ್ನುವ ನಾಮಧೇಯದಿಂದ ಪೂಜಿಸಲೆಂದು ಸಕಲ ದೇವರುಗಳು ವಾಸುಕಿಯನ್ನು ಹರಸುತ್ತಾರೆ. ಹೀಗಾಗಿ ಸುಬ್ರಹ್ಮಣ್ಯ ನೆಲೆಸಲು ಕಾರಣನಾದ ಗರುಡ ಬರದೆ ಕೆಲವು ಕಡೆ ಚಂಪಷಷ್ಠಿ ರಥವನ್ನು ಎಳೆಯಲು ಕ್ರಮವಿಲ್ಲ. ಹೀಗಾಗಿ ಗರುಡನ್ನು ಕೂಡ ಇಲ್ಲೇ ಪೂಜಿಸಲಾಗುತ್ತದೆ. ಬಿಲದ ದ್ವಾರ ಗುಹೆಯಿಂದ ಕಾಶಿವರೆಗೆ ಸುರಂಗ ಮಾರ್ಗವಿತ್ತು ಎಂದು ನಂಬಲಾಗಿದೆ. ಆದರೆ ಹಲವು ವರ್ಷಗಳಿಂದ ಮಣ್ಣು, ಗಾಳಿ, ಭೂಕಂಪ ಇನ್ನಿತರ ನೈಸರ್ಗಿಕ ಕಾರಣಗಳಿಂದ ಈ ಸುರಂಗ ಮಾರ್ಗ ಮುಚ್ಚಿಕೊಂಡು ಹೋಗಿದೆ. ಈಗಲೂ ನೀವು ಟಾರ್ಚ್ ಹಿಡಿದು ಒಳಗೆ ಹೋಗಬಹುದು, ಆದರೆ ಜಾಸ್ತಿ ಮುಂದೆ ಹೋಗಲು ಆಗುವುದಿಲ್ಲ. ಈಗಲೂ ಹಾವುಗಳು ಇಲ್ಲಿ ವಾಸಿಸುತ್ತವೆ. ಇದು ನಮ್ಮ ಕರ್ನಾಟಕದಲ್ಲಿ ಇರುವ ನಿಮಗೆ ಖುಷಿ ಅನಿಸಿದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.